ಗಿರಿ ವೆಂಕಟೇಶ್ ಅನ್ನುವಂಥ ಜೀಪ್ ಚಾಲಕ,
ಇಲ್ಲ, ಅವ್ರು ಕ್ಯಾಶ್ ಲೋಡಿಂಗ್ ಮಾಡ್ತಿರ್ತಾರೆ, ದುಡ್ಡು ಜಮಾ.
ಕ್ಯಾಶ್ ಲೋಡಿಂಗ್ ಮಾಡುವಂಥ ಗಿರಿ ವೆಂಕಟೇಶ್ ಇವತ್ತು ದುಷ್ಕರ್ಮಿಗಳು ಹಾಡು ಹಗಲಲ್ಲೇ ಬಂದು ಮೂರ್ನಾಲ್ಕು ಗುಂಡುಗಳನ್ನು ಹಾರಿಸಿ ಹಣ ದೋಚಿರುವುದು ಜಿಲ್ಲಾ ಪೊಲೀಸ್ ಆಡಳಿತಕ್ಕೆ, ಜಿಲ್ಲಾಡಳಿತಕ್ಕೆ, ಉಸ್ತುವಾರಿ ಸಚಿವರ ಒಂದು ಆಡಳಿತ ವೈಫಲ್ಯಕ್ಕೆ ಕೈಗನ್ನಡಿಯಾಗಿದೆ.
ಏ ಕಟ್ಲಿ ಹೊಡಿಬೇಡ್ರಿ ಇದಕ್ಕೆ. ಅಳಗ್ಯಾಡ್ತದ.
ಇಂತಹ ಘಟನೆಗಳು ನಿರಂತರವಾಗಿ ಜಿಲ್ಲೆಯಲ್ಲಿ ರಾತ್ರಿ ಕಳ್ಳತನ ಆಗಲಿ, ಬೇಸತ್ತಿ ಆತ್ಮಹತ್ಯೆಗಳಾಗಲಿ, ಇಂತಹ ಕೊಲೆಗಳಾಗಲಿ ಮತ್ತು ಗ್ಯಾಂಬ್ಲಿಂಗ್ಗಳಾಗಲಿ ನಿರಂತರವಾಗಿ ಸಮಾಜಘಾತಕ ಶಕ್ತಿಗಳು ದಿನ ದಿನ ಹೆಚ್ಚಾಗ್ತಾ ಇದ್ದಾವೆ. ಆದರೆ ಜಿಲ್ಲಾ ಉಸ್ತುವಾರಿಗಾಗಲಿ, ಜಿಲ್ಲಾಡಳಿತಕ್ಕೆ ಮತ್ತು ಪೊಲೀಸ್ ಅಧಿಕಾರಿಗಳಲ್ಲಿ ಒಂದು ಕಿಂಚಿತ್ತೂ ಇದರದ್ದು ಚಿಂತೆ ಕಾಣಿಸ್ತಾ ಇಲ್ಲ ಅನ್ನುವಂಥದ್ದನ್ನು ಈ ಘಟನೆಗಳನ್ನು ನೋಡಿದಾಗ ಸರ್ವ ಸಾಮಾನ್ಯ ಜನರಿಗೆ ಅನ್ನಿಸ್ತಾ ಇದೆ. ಇದು ಖಂಡನೀಯ, ಇದು ನಾಚಿಕೆ ಬರುವಂಥ ವಿಷಯ. ಇಂತಹ ಘಟನೆಗಳು ಮುಂದೆ ನಡಿಬಾರ್ದು ಅನ್ನುವಂಥದ್ದನ್ನು ಜಿಲ್ಲೆಯ ಜನತಾ ಕೂಗಾಗಿದೆ. ಈಗಾಗಲೇ ಈ ಘಟನೆ ನಡೆದ ತಕ್ಷಣ ನಾನು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗೆ ಮತ್ತು ಜಿಲ್ಲಾಧಿಕಾರಿಗೆ ನಾನು ಮಾತಾಡಿ ಹೇಳಿದ್ದೀನಿ, ಇಂತಹ ಒಂದು ದುಷ್ಕೃತ್ಯಗಳನ್ನು ನಡೆಯುವುದರ ಹಿಂದೆ ಬಲವಾದಂಥ ಶಕ್ತಿಗೆ ನೀವು ಕಡಿವಾಣ ಹಾಕಲಿಲ್ಲ ಅಂದರೆ ಈ ಕೃತ್ಯಗಳನ್ನು ನಿಲ್ಲಿಸಲಿಕ್ಕೆ ಸಾಧ್ಯ ಇಲ್ಲ. ಮತ್ತು ಜನಸಾಮಾನ್ಯರು ನಿಧಾನವಾಗಿ ರೊಚ್ಚಿಗೆದ್ದ ಮೇಲೆ ಮಾನ ಮರ್ಯಾದೆ ಇರುವುದಿಲ್ಲ ಸರ್ಕಾರ ಮತ್ತು ನಿಮ್ಮ ಜಿಲ್ಲಾಡಳಿತಕ್ಕೆ ಮತ್ತು ಉಸ್ತುವಾರಿ ಸಚಿವರಿಗೆ. ಇವತ್ತು ಉಸ್ತುವಾರಿ ಸಚಿವರಿಗೆ ಇಂತಹ ಘಟನೆಗಳನ್ನು ಗಂಭೀರವಾಗಿ ಪರಿಗಣಿಸಿ ಆಡಳಿತಕ್ಕೆ ಒಂದು ಬಿಸಿ ಮುಟ್ಟಿಸುವಂಥ ಕೆಲಸ ಮಾಡಬೇಕಾಗಿದೆ. ಆದರೂ ಅವರಿಗೆ ಬಹುತೇಕ ಸಮಯ ಸಿಗ್ತಾ ಇಲ್ಲ ಅನ್ನುವಂಥದ್ದನ್ನು ಇವತ್ತು ಅನಿಸ್ತಾ ಇದೆ. ಅಷ್ಟೇ ಅಲ್ಲ, ಜಿಲ್ಲಾ ಉಸ್ತುವಾರಿ ಸಚಿವರು ನಿರಂತರವಾಗಿ ಆಡಳಿತದಲ್ಲಿ ತನ್ನ ಮೂಗು ತೋರಿಸುವುದಾಗಲಿ ಹಸ್ತಕ್ಷೇಪ ಮಾಡುವುದರಿಂದ ಇವತ್ತು ಅಧಿಕಾರಿಗಳು ಕೂಡ ಒಂದು ರೀತಿಯಲ್ಲಿ ಆಡಳಿತ ನಡೆಸಲಿಕ್ಕೆ ಕಷ್ಟವಾಗ್ತಿದೆ ಅನ್ನುವಂಥ ನೋವನ್ನು ನಮ್ಮಂಥ ಜನಪ್ರತಿನಿಧಿಗಳು ಮತ್ತು ಮಾಜಿ ಪ್ರತಿನಿಧಿಗಳ. ಈಗಾಗಲೇ ಈ ಘಟನೆ ನಡೆದ ತಕ್ಷಣ ನಾನು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗೆ ಮತ್ತು ಜಿಲ್ಲಾಧಿಕಾರಿಗೆ ನಾನು ಮಾತಾಡಿ ಹೇಳಿದ್ದೀನಿ, ಇಂತಹ ಒಂದು ದುಷ್ಕೃತ್ಯಗಳನ್ನು ನಡೆಯುವುದರ ಹಿಂದೆ ಬಲವಾದಂಥ ಶಕ್ತಿಗೆ ನೀವು ಕಡಿವಾಣ ಹಾಕಲಿಲ್ಲ ಅಂದರೆ ಈ ಕೃತ್ಯಗಳನ್ನು ನಿಲ್ಲಿಸಲಿಕ್ಕೆ ಸಾಧ್ಯ ಇಲ್ಲ. ಮತ್ತು ಜನಸಾಮಾನ್ಯರು.